ರಂಗನ ಸೆರೆ ಹಿಡಿಬೇಕಾದ್ರೆ ಆ ರೋಚಕ ಕಾರ್ಯಾಚರಣೆ ಹೇಗಿದೆ?
ಅದು ಇವ್ನು ನಮ್ಮ ವಸಂತನೂ ಅಭಿಮನ್ಯು ಹಿಡಿದಿದ್ದು. ಬಟ್ ಅವನು ಅದೇ ಜಾಗದಲ್ಲಿ ಇರುವಾಗ ಇನ್ನೂ 3-4 ಆನೆ ಅವನ ಜೊತೆಗಿತ್ತು.
ಹಾ ಹಾ.
ಸ್ಯಾಮ್ ಅಂತ ಒಂದು ಆನೆ ಇತ್ತು, ರಂಗ ಅಂತ, ಆಮೇಲೆ ಐರಾವತ ಅಂತ ಒಂದು ಆನೆ ಇತ್ತು, ಮ್ಯಾಕ್ ಅಂತ ಒಂದು ಆನೆ ಇತ್ತು. ಈ ಥರ ಹೆಸರು ಕೊಟ್ಟಿದ್ರು. ಸಿದ್ಧ ಇಲ್ಲ, ಸದ್ಯ ಸಪ್ರೇಟ್ ಆಗಿ ಹೋಗಿತ್ತು.
ಓ.
ಬಟ್ ಈ ಗುಂಪಲ್ಲಿ ಇರಲಿಲ್ಲ, ರಂಗ ಗುಂಪಲ್ಲಿ ಸಿದ್ಧ ಇತ್ತು ಮೊದಲೇ.
ಓ, ಓಕೆ ಓಕೆ.
ಅದು ಅವ್ನು ಮಾಡಿದ್ಯಾ ಬೇರೆ ಆನೆ ಮಾಡಿದ್ಯಾ ಅಂತ ಗೊತ್ತಿಲ್ಲ.
ಹೇಳಕ್ ಬರಲ್ಲ ನಿಜ.
ಅವನು ಸತ್ತೋಗಿರೋ ಹತ್ರನೇ ಹೋಗಿ ಕೇಳ್ಬೇಕು ಯಾವ ಆನೆ ಬಂದು ಹೊಡೆದಿರೋದು, ಕತ್ಲಲ್ಲಾಗೋ ವಿಚಾರ ಇದು.
ಹಾ ಹಾ, ನಿಜ. ಹಾ ಹಾ.
ಬಟ್ ಅವನು ಆ ಪ್ರದೇಶದಲ್ಲಿ ಓಡಾಡ್ತಿದ್ದ, ಅದಂತೂ ನಿಜ. ಅಲ್ಲಿ ಊರೇ ಒಂಥರ ಜಾತ್ರೆ ಆಗ್ಬಿಟ್ಟಿತ್ತು ನಾನು ಹೋಗಿದ್ದೆ ಕ್ಯಾಪ್ಟನ್ ಮಾಡುವಾಗ.
ಇದ್ರೆ
ನಿಮ್ಮಂಥವ್ರು ರಂಗನ ಸೆಲೆಬ್ರೇಟ್ ಮಾಡ್ತೀರಾ, ಜಾತ್ರೆನೇ ಒಂಥರ ಖುಷಿ ಅವ್ರಿಗೆಲ್ಲ ಇವನ್ನ ಹಿಡ್ಕೊಂಡು ಹೋಗಿರೋದು.
ಓ, ಹಿಡಿದ್ಬಿಟ್ರು.
So two views for the same elephant.
Sir, ನಾನು ಹುಡ್ಕೊಂಡೋಗಿ ಮನೆ ಹತ್ರ ಹೋಗಿ ಕಾಂಪೌಂಡ್ ಎಲ್ಲ ತಪ್ಪಿದ್ದ
ಅದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಯಾಕಂದ್ರೆ ಅವನ್ನ ನಾನು ಬನ್ನೇರುಘಟ್ಟ ಅಲ್ಲದೆ ನಾವು ತುಮಕೂರಲ್ಲೆಲ್ಲ ಓಡಾಡುವಾಗ ಸ್ವಲ್ಪ ಹೇಮಾವತಿ ನೀರಾವರಿ ಆಗಿರೋದ್ರಿಂದ ತುಂಬ ಬೆಳೆ ಎಲ್ಲ ಜಾಸ್ತಿ ಬೆಳೆಯಕ್ಕೆ ಶುರು ಮಾಡಿದಾಯಿತು.
ಸ್ಮೆಲ್ ಮಾಡಿ.
ಆ ಟೈಮಲ್ಲಿ ಇಲ್ಲಿಂದ ಬನ್ನೇರುಘಟ್ಟದಿಂದ ಅಲ್ಲಿ ಹೋಗ್ತಿದ್ದೆ. ಬನ್ನೇರುಘಟ್ಟದಲ್ಲಿ ಬರೀ ಬ್ರೀಡಿಂಗ್ ಬರ್ತಾ ಇದ್ದ, ಇನ್ಫ್ಯಾಕ್ಟ್ ಅಲ್ಲಿ ಹೋಗಿ ಬರೀ ತಿನ್ನಕ್ಕೆ ಹೋಗ್ತಾ ಇದ್ದೆ. ಸೊ ನಾನು ಒಂದು ಕತೆ ಬರ್ದಿದ್ದೀನಿ ರಂಗನ ಬಗ್ಗೆನೇ. ಅದರಲ್ಲಿ ನಾನು ಬನ್ನೇರುಘಟ್ಟನ ಬ್ರೀಡಿಂಗ್ ಗ್ರೌಂಡ್ ಅಂತ ಕರಿತೀನಿ, ತುಮಕೂರು ಸೀರಾ ಆ ಕಡೆ ಎಲ್ಲ ಫಾರೇಜಿಂಗ್ ಗ್ರೌಂಡ್. ಅವ್ನು ಅಲ್ಲಿ ಮೇಯ್ತಾ ಇದ್ದ. ಯಾಕಂದ್ರೆ ಇಲ್ಲಿ ಬನ್ನೇರುಘಟ್ಟ ಸುತ್ತಮುತ್ತ ರೈತರು ಬಂದು ಬರೀ 6 ತಿಂಗಳು ಬೆಳೆ, ಅಲ್ಲಿ ಇಡೀ ವರ್ಷ ಬೆಳೆ ಸಿಗ್ತಾ ಇತ್ತು.
ಹಾ ಹಾ ಹಾ.
ಈಗ ಹೇಮಾವತಿ ನೀರಾವರಿ ಮಾಡಿರೋದು ರೈತರಿಗೆ ಅನುಕೂಲ ಆಗಲಿ. ಸೊ ಆ ಟೈಮ್ ಬಂದು ನಾನು ಅವನ ಸುಮಾರು ಸಿಚುವೇಶನ್ಸ್ ಅಲ್ಲಿ ನೋಡಿದ್ದೀನಿ. ಬಟ್ ಅವನು ಅದೇ ಜಾಗದಲ್ಲಿ ಇರುವಾಗ ಇನ್ನೂ 3-4 ಆನೆ ಅವನ ಜೊತೆಗಿತ್ತು.
ಹಾ ಹಾ.
ಸ್ಯಾಮ್ ಅಂತ ಒಂದು ಆನೆ ಇತ್ತು, ರಂಗ ಅಂತ, ಆಮೇಲೆ ಐರಾವತ ಅಂತ ಒಂದು ಆನೆ ಇತ್ತು, ಮ್ಯಾಕ್ ಅಂತ ಒಂದು ಆನೆ ಇತ್ತು. ಈ ಥರ ಹೆಸರು ಕೊಟ್ಟಿದ್ರು ರೈತರು.
ಸಿದ್ದಾನು ಉಂಟಂತೆ.
ಸಿದ್ಧ ಇಲ್ಲ, ಸದ್ಯ ಸಪ್ರೇಟ್ ಆಗಿ ಹೋಗಿತ್ತು.
ಓ.
ಬಟ್ ಈ ಗುಂಪಲ್ಲಿ ಇರಲಿಲ್ಲ, ರಂಗ ಗುಂಪಲ್ಲಿ ಸಿದ್ಧ ಇತ್ತು.
ಓ, ಓಕೆ ಓಕೆ.
ಕನ್ಫ್ಯೂಸ್ ಮಾಡಿದ್ರು, ಯಾಕಂದ್ರೆ ಅದರಲ್ಲೂ ಸೋಷಿಯಲ್ ಸ್ಟ್ರಕ್ಚರಿಂಗ್ ಇರುತ್ತೆ.
ಹಾ ಹಾ.
ಎಲ್ಲ ಆನೆಗಳು, ಎಲ್ಲ ಗಂಡ ಆನೆಗಳು ಎಲ್ಲ ಆನೆಗಳ ಜೊತೆಗೆ ಸೇರೋದು, ಅವ್ರದ್ದೇ ಒಂದು ಥರ ಸೋಷಿಯಲ್ ಸೆಪ್ರೇಷನ್ ಅಂತ ಇದೆ.
ಹೌದೌದು.
ಆ ಟೈಮಲ್ಲಿ ಅವನು ಈ ಗುಬ್ಬಿ, ಸೀರಾ, ಮಾಕ್ಲಿ, ಅದ್ರಂಗಿ, ಬಂಟಕುಪ್ಪೆ ಅಂಥ ಜಾಗದಲ್ಲೆಲ್ಲ ಇರುವಾಗ ಕೆಲವೊಂದು ಘಟನೆಗಳಾಗಿದೆ. ಈ ಪ್ರಾಪರ್ಟಿ ಡ್ಯಾಮೇಜ್ ಅಥವಾ ಮನೆಗಳು ಹೊಡೆದಿರೋದು, ರೈತರಿಗೆ ಸ್ವಲ್ಪ ಬಲಿಯಾಗಿದ್ದಾರೆ.
ಹೌದೌದು. ನಿಮ್ಮ ಗಮನಕ್ಕೆ ಬಂದಿರಂಗೆ ಯಾವ ಎಷ್ಟು ಜನರನ್ನ ಅಟ್ಯಾಕ್ ಮಾಡಿರ್ಬೋದು?
ಅದು ಅವನೇ ಮಾಡಿ, ಅದೇ ನಾ ಹೇಳಕ್ ಬಂದೆ, ಅದು ಅವ್ನು ಮಾಡಿದ್ಯಾ ಬೇರೆ ಆನೆ ಮಾಡಿದ್ಯಾ ಅಂತ ಗೊತ್ತಿಲ್ಲ.
ಹೇಳಕ್ ಬರಲ್ಲ ನಿಜ.
ಅವನು ಸತ್ತೋಗಿರೋ ಹತ್ರ ಹೋಗಿ ಕೇಳ್ಬೇಕು ಯಾವ ಆನೆ ಬಂದು ಹೊಡೆದಿರೋದು, ಕತ್ಲಲ್ಲಾಗೋ ವಿಚಾರ ಇದು.
ಹಾ ಹಾ, ನಿಜ. ಹಾ ಹಾ.
ಬಟ್ ಅವನು ಆ ಪ್ರದೇಶದಲ್ಲಿ ಓಡಾಡ್ತಿದ್ದ, ಅದಂತೂ ನಿಜ, ಅದಂತೂ ಸತ್ಯ.
ಹೌದು.
ಬಟ್ ಅವನ ಜೊತೆಗೆ 4-5 ಆನೆ ಇತ್ತು. ಸೊ ಪಾಯಿಂಟ್ 2016-17 ಅಷ್ಟೊತ್ತಿಗೆ ದೇವರ್ ಅಬೌಟ್ 12 ಗಂಡಾನೆಗೆ, 12 ಗಂಡಾನೆಗಳಿತ್ತು ರಂಗ ಸಹ ಸೇರಿ.
ಸೊ ಆ ಟೈಮಲ್ಲಿ ಡೆತ್ ಆಗುವಾಗ, ಥರ ಬಲಿಯಾಗುವಾಗ ಯಾವ ಆನೆಯಿಂದ ಯಾರು ಸತ್ತೋಗೋದು ಅಂತ ಇನ್ನೂ ಯಾರಿಗೂ ಏನಕ್ಕೆ ಬರೋದಿಲ್ಲ, ಏನಾದ್ರು ತಪ್ಪು
ಹೇಳಕ್ ಬರೋದಿಲ್ಲ. ಆದ್ರೆ ಇವನು ಫಿಶಸ್ ಎಲ್ಲರಿಗೂ ಕಾಣಿಸ್ಕೊಳ್ತಾ ಇದ್ರಿಂದ ಇವನೇ ಮಾಡಿದ್ದ ಅನ್ನೋದು,
ಪಾಸಿಬಲಿ. ಇನ್ಫ್ಯಾಕ್ಟ್ ಅವನು ಹಿಡಿಯುವಾಗ್ಲೂ ಫುಲ್ಲು ಊರೇ ಒಂಥರ ಜಾತ್ರೆ ಆಗ್ಬಿಟ್ಟಿತ್ತು. ನಾನು ಹೋಗಿದ್ದೆ ಕ್ಯಾಪ್ಚರ್ ಮಾಡುವಾಗ, ಮರ್ಪಕುಪ್ಪೆಯಲ್ಲಿ ಇದ್ರು. ಅದು ಒಂಥರ ಎಲ್ಲ ಇವನೇ ಒಂಥರ ಇವನೇ ಮಾಡಿದ್ದು ಅಂತ ಒಂಥರ it was a polarising view.
ಇವನೇ ಮಾಡಿದ್ದೆಲ್ಲ.
ಇಲ್ಲಿ ನಿಮ್ಮಂಥವ್ರು ರಂಗನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಒಂದು ಅವನಿಗೆ ಒಂದು ಹೆಸರು ಕೊಟ್ಟು ಅವನ ಒಂದು ಒಳ್ಳೆ ಸ್ಥಾನದಲ್ಲಿ ನೋಡ್ತಿದ್ದೀರಾ.
ಹಾ, ಹೌದೌದು,
ಬಟ್ ರೈತರು ಅಲ್ಲಿ ವಾಸ ಮಾಡೋರು ಅವನು ಹಿಡಿಯುವಾಗ ನೀವು ನೋಡಿರ್ಬೇಕಾಗಿತ್ತು ಮೋಸ್ಟ್ಲಿ ನಿಮ್ಮ ಯೂಟ್ಯೂಬ್ ತುಂಬ ಒಂಥರ ಜಾತ್ರೆನೇ, ಒಂಥರ ಖುಷಿ ಅವ್ರಿಗೆಲ್ಲ ಇವನ್ನ ಹಿಡ್ಕೊಂಡು ಹೋಗಿರೋದು.
ಆ ಫೋಟೋಸ್ ನೋಡಿ ಹಿಡಿದ್ಬಿಟ್ರು.
So two views for the same elephant.
Sir, ರಂಗನ ಸೆರೆ ಹಿಡಿಬೇಕಾದ್ರೆ ಆ ರೋಚಕ ಕಾರ್ಯಾಚರಣೆ ಹೇಗಿದೆ?
ಹಾಂ, ಅದು ಇವ್ನು ನಮ್ಮ ವಸಂತನೂ ಅಭಿಮನ್ಯು ಹಿಡ್ದಿತ್ತು.
ಹೌದು
ಅದೇ ಆನೆ ತೊಡೆಯಲ್ಲಿ
ಹೌದು ಸರ್.
ಒಳ್ಳಾನೆ ಬಂದಿತ್ತು. ಜನರಗುಪ್ಪೆ ಭಟ್ರ ಹೆಸರು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ, ಅದ್ರಂಗಿನ ಭಟ್ರಕುಪ್ಪೆ ಒಟ್ಟಿನಲ್ಲಿ ಕಾಡು ಸ್ವಲ್ಪ ಕಷ್ಟ ಇತ್ತು ಸರ್.
ಹಾಂ ಸರ್.
ಬೆಟ್ಟ ಗುಡ್ಡ ಇವನ್ನೆಲ್ಲ ಬೆಟ್ಟದ ಮೇಲೆ ಕಾಣಿಸ್ಕೊಂಡಿತ್ತು. ಅವಾಗ ಸ್ವಲ್ಪ ಡಾರ್ಟ್ ಎಲ್ಲ ಮಾಡಿದ್ರು ಕರೆಕ್ಟಾಗಿ, ಬಟ್ ಅವನ್ನ ಎಳ್ಕೊಂಬರುವಾಗ ಸ್ವಲ್ಪ ಕಷ್ಟ ಆಯ್ತು.
ಹಾಂ
ಬೆಟ್ಟದಿಂದ ನೆಲಕ್ಕೆ ಬೈಲ್ಗೆ ಎಳ್ಕೊಂಬರ್ಬೇಕು, ಗಾಡಿಯಲ್ಲಿ ಬೇರೆ ಹೋಗಿ ಅದು ಸ್ವಲ್ಪ ಕಷ್ಟಪಟ್ಟು. ಅದು ವಸಂತನು ಈಗ ಹೇಳ್ತಾನೆ ಅವನ ಹತ್ರ ಮಾತಾಡ್ತೀನಿ, ಈಗಲೂ ಹೇಳ್ತಾನೆ ಅವ್ನ ಸರ್ವಿಸಲ್ಲಿ ಅದು ಸ್ವಲ್ಪ ದೊಡ್ಡಾನೆ.
ಹಾಂ ಹಾಂ ಸರ್. ಹಾಂ,
ಅವಾಗ ಅಭಿಮನ್ಯುನೂ ಸ್ವಲ್ಪ ತೂಕ ಕಡಿಮೆ ಇತ್ತು, 3,000 4,000 kg Abhimanyu.
ಹೌದೌದು ಸರ್.
ಇವನು ಆಗಲೇ 5-5-6 ಇತ್ತು. ತುಂಬ ದೊಡ್ಡ ಪ್ರಾಣಿ ದೈತ್ಯ ಕಷ್ಟಪಟ್ಟು. ಸೊ ಆವಾಗ ಸ್ವಲ್ಪ ಕಷ್ಟಪಟ್ಟರು. ಆಮೇಲೆ ನಾರ್ಮಲ್ ಆಗಿ ನಮ್ಮ ಇದು ಗಾಡಿಯಲ್ಲಿ ಹೋಗಿ ಮಾಡ್ತಾರೆ. ಇಂಟ್ರೆಸ್ಟಿಂಗ್ಲಿ ಬನ್ನೇರುಘಟ್ಟಕ್ಕೆ ತಂದಿದ್ರು ಅವನು
ಹೌದು ಸರ್. ಸರ್, ಅವನು ಸರ್ ಅರೆಸ್ಟ್ ಮಾಡಿದ್ದೀರಾ, ಅರೆಸ್ಟ್ ಮಾಡೋಕೆ ಇಷ್ಟೆಲ್ಲ ಇದ್ದರೂ ಕೂಡ ಕೆಲವು ಫ್ಯಾನ್ಸು ಅವನ್ನ ಬಿಡುಗಡೆ ಮಾಡಬೇಕು, ಅವನ್ನ ಅರೆಸ್ಟ್ ಮಾಡಬಾರ್ದು, ವಾಪಸ್ ಕಾಡಿಗೆ ಬಿಟ್ಬಿಡಿ ಅಂತೇಳಿ ಪ್ರತಿಭಟನೆ ಕೂಡ ಮಾಡಿದ್ರು ನಗರ ವ್ಯಾಪ್ತಿಯಲ್ಲಿ.
ಮಾಡಿದ್ರು.
ಅದು ನಿಮ್ಮ ಗಮನಕ್ಕೆ ಬಂದಿದೆ ಸರ್?
ಬಂತು ಬಂತು.
ಆಗ ಏನಾದರೂ ಇಲಾಖೆ ಏನಾದರೂ ಅದ್ರ ಬಗ್ಗೆ ಯೋಚನೆ ಮಾಡಿದೆ ಸರ್, ಬಿಡಬೇಕು ಅಂತ ಹೇಳಿ?
ಇಲ್ಲ, ಅದು ಹೆಂಗೆ ಬಿಡೋಕ್ಕಾಗತ್ತೆ? ಯಾಕಂದರೆ ಅದು ಹಿಡಿಬೇಕಾಗಿರೋ ಕಾರಣನೇ ಅದು ಪ್ರಾಬ್ಲಮ್ ಆಗಿತ್ತು. ಸಂಘರ್ಷ ಹೆಚ್ಚು ಮಟ್ಟಕ್ಕೆ ಬೆಳೆದ್ಬಿಟ್ಟಿತ್ತು, ಅಲ್ಲಿ ಸುಮಾರು ಜನ ಸಾಯ್ತಾ ಇದ್ರು. ಅದರಿಂದ ಅರಣ್ಯ ಇಲಾಖೆಯನ್ನು ಅವರೇ ತೀರ್ಮಾನ ಮಾಡಿ ಹಿಡಿದಿರೋದು.
ಹೌದು ಸರ್.
ಬಟ್ ಈ ಥರ ಪ್ರತಿಭಟನೆ ಮಾಡಿರೋರು ಅವರು ರೈತರು, ಅವ್ರ ಜಮೀನೆಲ್ಲ ಹೋಗಿಲ್ಲಲ್ಲ ಅವರು ಯಾರು, ಅವರು ಹಿರಿಯವರು ಕಿರಿಯವರು, ಆನೆಯಿಂದ ಏನೋ ಗಾಳಿಯಿಂದ ಏನೋ ಪರವಾಗಿ ಅರ್ಥ ಮಾಡ್ಕೊಳಕ್ಕೆ ಆಗೋದಿಲ್ಲ.
ಹಾಂ ಹಾಂ, ಹೌದು
ಬಟ್ ಇದು ಹಂಗನ್ ಕತೆ ಮಾತ್ರ ಇಲ್ಲ, ಇವಾಗ ಇಡೀ ಭಾರತದಲ್ಲಿ ಎಲ್ಲ ಕಡೆ ಪ್ರಾಬ್ಲಮ್ ಆನಿಮಲ್ಸ್ನ ನಾವು ಹಿಡಿತೀವಿ. ಒಂಥರ ಒಂದು ಸಕ್ಸಸ್.
ಸರ್. ಅದು ಆದಮೇಲೆ ಸರ್, ಈಗ ಅರೆಸ್ಟ್ ಆಯಿತು, ಟ್ರೈನಿಂಗ್ ಮಾಡಬೇಕಾದ್ರೆ ಟ್ರೈನಿಂಗ್ ಎಲ್ಲ ಆಗುತ್ತೆ ಸರ್. ನೀವು ಹೇಳಿದಾಗೆ ಟ್ರೈನಿಂಗ್ ಕೊಡ್ತೀರಾ, ನೀವೆಲ್ಲ ಹತ್ರದಲ್ಲಿ ನೋಡ್ತೀರಾ. ಟ್ರೈನಿಂಗ್ ಕೊಡಬೇಕಾದ್ರೆ ಅವನು ಕೋಪಿಷ್ಟ ಹೀಗೆ ಹಾಗೆ ಅಂತ ಹೇಳ್ತೀರಲ್ಲ ಸರ್, ನೀವು ಹತ್ರದಲ್ಲಿ ನೋಡ್ತೀರಲ್ಲ ಸರ್, ಆಗ ಹೀಗೆ ಸರ್ ಬಿಹೇವಿಯರ್?
ಓ ಆ್ಯಕ್ಚುಲಿ ನನಗೆ ಅದು ಒಂದು ಆಶ್ಚರ್ಯ. ನಾನು 5 ತಿಂಗಳಿದ್ದೆ ಅವನ ಜೊತೆಗೆ, ಕಾಡಲ್ಲಿ ನೋಡಿದ್ದೀನಿ ಸುಮಾರು ವರ್ಷದಿಂದ. ಬಟ್ ಈ ಸೆರೆ ಹಿಡಿದು ನಮ್ಮ ಕ್ಯಾಂಪ್ ಇಲ್ಲಿ ಬನ್ನೇರುಘಟ್ಟದಲ್ಲಿ ಅವನಿಗೆ ಹೊಸದಾಗಿ ಕಾಲೆಲ್ಲ ಮಾಡಿದ್ರು.
ಹೌದು,
ಅವನ ಜೊತೆಗೆ ಇನ್ನೊಂದು ಆನೆನೂ ಹಿಡಿದಿದ್ರು ಅದೇ ಟೈಮಿಗೆ, ಐರಾವತ ಅಂತ ಒನ್ ಡೇನೋ 2 ಡೇ ಗ್ಯಾಪಲ್ಲಿ ಬಂತು.
ಐರಾವತ, ಹೌದು. ಹಾಂ ಹಾಂ
ಸೊ ಅವಾಗ ನನ್ಗೆ ತುಂಬ ಖುಷಿ, ಅವ್ನ ಡೈರೆಕ್ಟಾಗಿ ಇಷ್ಟು ಹತ್ರದಲ್ಲಿ ಒಂಥರ ನೋಡೋಕ್ಕೆ, ಅವನ್ನ ಮುಟ್ಬೇಕು ಮುಟ್ಸ್ಬೇಕು ಅಂತ. ಬಟ್ ತುಂಬ ಆಶ್ಚರ್ಯ, ಆರಾಮಾಗಿ ಪಳ್ಕೊಂಬಿಟ್ಟ.
ಒಂದು 2 ರಾತ್ರಿ ಸ್ವಲ್ಪ ಒಂಥರ ಕ್ರಾಲ್ನ ಮುರಿಯಕ್ಕೆ ಟ್ರೈ ಮಾಡಿದ್ದು. ಈ ಆನೆಗಳು ಇತ್ತು, ಅರ್ಜುನ ಇದ್ದ ಅವಾಗ, ಅಭಿಮನ್ಯುನೂ ಇದ್ರು, ಅಭಿಮನ್ಯುನೂ ಇದ್ದ, ಇವ್ ಮಾತ್ರ ಎಲ್ಲ ಇದ್ರು. ಅವಾಗ ಅವಾಗ ಸ್ವಲ್ಪ ಅವನಿಗೆ ಇದು ಒಂಥರ ಭಯ ಭಯ ಕೊಡ್ತಾ ಇದ್ರು. ಹತ್ರ ಏನೋ ಕ್ರಾಲ್ ಮುರಿಯಕ್ಕೆ ಬಂದ್ರೆ ಅವಾಗ ಸ್ವಲ್ಪ ಹತ್ರ ಹೋಗಿ ಒಂಥರ ಡಾಮಿನೆನ್ಸ್ ತೋರ್ಸೋದು, ಕುಮ್ಕಿ ಆನೆಗಳೆಲ್ಲ ಮಾಡ್ತಿದ್ರು. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಜಾವೇದ್ ಮುಮ್ತಾಜ್ ಸರ್ DCF ಆಗಿ ಪಾಪ ತೀರ್ಕೊಂಡ್ಬಿಟ್ರು, ತುಂಬ ಒಳ್ಳೆ ಆಫೀಸರ್. ಅವರು ತುಂಬಾ ಗಮನ ತೋರಿಸ್ತಾ ಇದ್ರು ಅವನಿಗೆ. ಬೆಳಗ್ಗೆ ಒಂದು 6 ಗಂಟೆ ಆದ್ರೆ ಆಫೀಸ್ ಬಂದ್ಬಿಡೋರು ಸಿಟಿಯಿಂದ. ಇಲ್ಲಿ ನಮ್ಮ ಆಫೀಸ್ ಬಂದು ಬಾ ಹೋಗಿ ಆ ರಂಗನ ನೋಡೋಣ, ಹೋಗಿ ಊಟ ಕೊಡೋದು, ಅದ್ರ ಜೊತೆಗಿರೋದು, ಆ ಥರ ಮಾಡ್ತಿದ್ರು. ಬಟ್ ಮೂರನೇ ದಿವಸಕ್ಕೆ ಕೈಯಿಂದ ಊಟ ತಿನ್ನಕ್ಕೆ ಶುರು ಮಾಡ್ಬಿಟ್ರು. ಯಾಕಂದ್ರೆ ಮೋಸ್ಟ್ಲಿ ಅವನಿಗೆ ರೂಢಿ ಆಗಿರೋದ್ರಿಂದ ಈ ಥರ ಈ ಮೇವು ತಿಂಡಿ ತಿಂಡಿ
ಹಾಂ
ಏನೋ ಒಂದು ಕಬ್ಬು ಅಥವಾ ಜೋಳ ಏನೋ ಕೈಯಲ್ಲಿ ಕೊಟ್ರೇನು ತಿಂದ್ಬಿಡ್ತಾ ಇದ್ದ. ಸಾಮಾನ್ಯವಾಗಿ ಕಾಡಾನೆಗಳು ಅಷ್ಟು ಬೇಗ ಪಳಗೋದಿಲ್ಲ, ಪ್ಲಸ್ ಮನುಷ್ಯರ ಹತ್ರನೇ ಬಿಡ್ಸೋದಿಲ್ಲ, ಹೋಗೋದಿಲ್ಲ, ಮೌತ್ರು ಸ್ವಲ್ಪ ಟೈಮ್ ತಗೊಂತಾರೆ.
ಹೌದು
ಬಟ್ ಇವನು ಒಂದು ವಾರದೊಳಗಡೆನೆ ಕೈಯಲ್ಲಿ ತಿನ್ನಕ್ಕೆ ಶುರು ಮಾಡ್ಕೊಂಡ್ಬಿಟ್ಟ. ಆಮೇಲೆ ಮೌತ್ರು ಇಲ್ಲೇ ಇದ್ರಲ್ಲ, ಅವರೇ ಸ್ವಲ್ಪ ಕಮಾಂಡ್ ಎಲ್ಲ ಕೊಡ್ತಾ ಇದ್ರು, ಮಾತು ಅದಕ್ಕೆಲ್ಲ ನಾವೆಲ್ಲ ನೋಡಿದೀವಿ, ನಾವು ಡಾಕ್ಯುಮೆಂಟ್ ಮಾಡಿದೀವಿ ಅವಾಗ. ಆಮೇಲೆ 3 ತಿಂಗಳಲ್ಲಿ ಆಚೆ ಬಂದ್ಬಿಟ್ಟ ಕಾಲಿಂದ, 3-4 ತಿಂಗಳಲ್ಲಿ. ಸಾಮಾನ್ಯವಾಗಿ ಕಾಡಾನೆಗಳೆಲ್ಲ ಒಂದು 6 ತಿಂಗಳು, 8, 1 ವರ್ಷನೂ ಆಗತ್ತೆ ನನ್ನ ಪಲ್ಸಕ್ಕೆ. ಬಟ್ ಇವನ ಮೋಸ್ಟ್ಲಿ ಆ ಹ್ಯೂಮನ್ ಫಿಯರ್ ಇರಲಿಲ್ಲ. ಪ್ಲಸ್ ಈ ವೀಕ್ನೆಸ್ ಫಾರ್ ಫುಡ್ ಅಂತ ನಾವು ಏನು ಹೇಳ್ತೀವಿ, ಆನೆಗಳಿಗೆ ಎರಡು weakness, weakness for food and weakness for pain.
ಹೌದು.
ಇವನಿಗೆ ಪೇನೇ ಕೊಡೋಕ್ಕೆ ಅವಶ್ಯಕತೆನೇ ಇರಲಿಲ್ಲ. ಬಟ್ ಫುಡಿಂದ ಸ್ವಲ್ಪ ಬೇಗ ಟ್ರೈನಿಂಗ್ ಎಲ್ಲ ನಡೆಸ್ಕೊಂಡು
ಸರಿ ಸರಿ ಸರ್, ಈಗ ಆಯ್ತು ಎಲ್ಲ ಸರ್, ಆಯ್ತು ಎಲ್ಲ ಮುಗಿಸಿರಿ.
ರೆಡಿ ಆಗ.
ಅವನೇನ ಹೊರಗಡೆ ತಗೊಬರ್ತೀರಾ? ತಗೊಬಂದ ತಕ್ಷಣ ಅವನು ಹೊರಗಡೆ ಕ್ರೋಲಿಂದ ಆಚೆಗೆ ಬರ್ತಾನೆ. ಬಂದ ತಕ್ಷಣ ಬಹಳಷ್ಟು ಜನ ಅವ್ನು ನೋಡಕ್ ಬರ್ತಾರೆ. ಯಾಕಂದ್ರೆ ಮತ್ತೆ ಅಲ್ಲಿ ಅವನಿಗಿರ್ತಕ್ಕಂಥ ಅಭಿಮಾನಿಗಳು ಬಹಳಷ್ಟು ನಿತ್ಯ ಬರಕ್ ಸ್ಟಾರ್ಟ್ ಮಾಡ್ತಾರೆ ಅವನು ಅಂದ್ರೆ ಪಾರ್ಕಲ್ಲಿ ನೋಡಕ್ಕೆ ಅಂತ.
ಹೌದು ಹೌದು ಹೌದು
ಅದು ಹೊರಗಡೆ ಬಂದ್ಮೇಲೆ ಅದನ್ನ ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಅಂತ ಮಾಹಿತಿ ಬರ್ತದೆ.
ಹೌದು ಹೌದು
ಆಗ ಅಲ್ಲಿ ಬಹಳ ಜನ ಕಣ್ಣೀರ್ ಹಾಕ್ತಾರೆ, ಅದನ್ನ ಕಳಿಸ್ಬಾರ್ದು, ಅಟ್ಲೀಸ್ಟ್ ಇಲ್ಲೇ ಇರ್ಲಿ ಅಂತ ಹೇಳಿ.
ಹೌದಾ
ಕೆಲವು ಫ್ಯಾನ್ಸ್ ಅಳ್ತಾರೆ, ಅವನಿಗೆ ಕಳಿಸ್ಬೇಡಿ, ಅಟ್ಲೀಸ್ಟ್ ಇಲ್ಲೇ ಇದ್ದ ಅವನು ಬನ್ನೇರುಘಟ್ಟದ ಮನೆ ಅವನು, ನಾವು ಇಲ್ಲೇ ಇರ್ಬೇಕು ಅಂತೆಲ್ಲ ಬಹಳ ಜನ ಇದು ಮಾಡ್ತಾರೆ.
ಹೌದು
ಅಲ್ಲಿಂದ ಹೊರಟೋಗ್ತಾನೆ ಆ ಕಡೆಗೆ. ಹೊರಟ್ಮೇಲೆ ಆಗುವಂತ ದೂರ ದಾರುಣ ಘಟನೆಗಳು.
ಸೊ ಇಲ್ಲಿ ಅವನ್ನ ಇಡ್ಬೋದಾಗಿತ್ತು, ಬಟ್ ಇಲ್ಲಿ ಆ ಅನುಕೂಲ ಇರಲಿಲ್ಲ. ಯಾಕಂದ್ರೆ ಇದು ಝೂ, ಇಲ್ಲಿ ಟ್ರೈನಿಂಗ್ ಫೆಸಿಲಿಟಿ, ಅವನಿಗೆ ನಾವೇನಾದ್ರು ಕೆಲಸಕ್ಕೆ ಉಪಯೋಗ ಮಾಡ್ಕೊಬೇಕು.
ಹಾಂ
ಪ್ಲಸ್ ಕೆಲವೊಂದು ಟ್ರೈನಿಂಗ್ ಟೈಮಲ್ಲೇ ಸುಮಾರು ಜನ ಅವನ ದಸರಾ ಅಂಬಾರಿಗೆ ಹೋಗ್ಬೇಕಂತೆಲ್ಲ ಮಾತೆಲ್ಲ ನಡೀತಾ ಇತ್ತು.
ಹಾಂ
ಸೊ ಅದು ಒಂದು ಕಾರಣದಿಂದ ಪ್ಲಸ್ ಫೆಸಿಲಿಟೀಸ್ ಇರಲಿಲ್ಲ ಅಂತ ಮತ್ತಿಗೋಡ್ಗೆ ಕಳಿಸ್ಬೇಕಂತ ಒಂದು ತೀರ್ಮಾನ ಸರ್ಕಾರ ಮಾಡಿತ್ತು. ಇನ್ಫ್ಯಾಕ್ಟ್ ಅವ್ನು ಹೋಗೋ ದಿವಸನೂ ತುಂಬ ಚೆನ್ನಾಗಿತ್ತು. ಅವನ ಗಾಡಿಯಲ್ಲಿ ನೋಡಿ ಮಾಡುವಾಗ ಒಂದು 6 ಲಾರಿಗಳು ಬಂತು, ಥರ ಒಂದು ದೊಡ್ಡ ಒಂದು ಸನ್ನಿವೇಶನೇ ಅದು.
ಹಾಂ
ಅಲ್ಲಿಂದ ನಾನು ಇದ್ದೆ ಅವಾಗ, ಗಾಡಿಯಲ್ಲಿ ಲೋಡ್ ಮಾಡಿ ಒಂಥರ ಗ್ರೀನ್ ಕಾರಿಡಾರ್ ಎಲ್ಲ ಎಸ್ಟಾಬ್ಲಿಷ್ ಮಾಡ್ಬಿಟ್ಟಿದ್ರು. ಬನ್ನೇರುಘಟ್ಟ ಝೂವಿಂದ ನೈಸ್ ರೋಡ್ ತನಕ ಒಂಥರ ಕಾನ್ವಾಯ್ ಥರ, ಆಮೇಲೆ ಮೊಬೈಲ್ ಪೆಟ್ರೋಲು ಅದೆಲ್ಲ ತುಂಬ ಚೆನ್ನಾಗಿತ್ತು ಅವಾಗ. ಎಲ್ಲರೂ VIP ಟ್ರೀಟ್ಮೆಂಟೇ ಇತ್ತು ಅವನಿಗೆ.
ಹೌದು, ಒಂಥರ ಸ್ಪೆಷಲ್ VIP ಮನುಷ್ಯ. ಹಾಂ ಹಾಂ
ಅದು ನಾನು ನೋಡಿದೆ.
ಅದಾದ್ಮೇಲೆ ಅವ್ನು ದುಬಾರೆಗೆ ಹೋದ, ದುಬಾರೆಗೆ ಸಾರಿ ಮತ್ತಿಗೋಡಿಗೆ ಹೋದ. ಮತ್ತಿಗೋಡಲ್ಲಿ ಅಲ್ಲೇ ಇದ್ದ. ಇನ್ಫ್ಯಾಕ್ಟ್ ಅಲ್ಲಿ ತುಂಬ ಟ್ರೈನಿಂಗ್, ಇಲ್ಲೇ ಟ್ರೈನಿಂಗ್ ಆಗ್ಬಿಟ್ಟಿದೆ, ಅರ್ಧ ಆಗಿತ್ತು ಟ್ರೈನಿಂಗ್. ಆಮೇಲೆ ಮತ್ತಿಗೋಡಲ್ಲಿ ಹೋದ, ಅಲ್ಲೂ ಸ್ವಲ್ಪ ದಿನ ಇದ್ದ. I mean ಸ್ವಲ್ಪ ಕೆಲವೊಂದು ತಿಂಗಳು ಅಲ್ಲೇ ಇದ್ದ. ಅಲ್ಲಿ ಟ್ರೈನ್ ಮಾಡಿಕೊಂಡು ಅಲ್ಲಿ ಮೌತ್ ಎಲ್ಲ ನೇಮಿಸ್ತಿದ್ರು ಅವನಿಗೆ, ಮೌತ್ ಅಂತ ಯೋಚನೆ ಆಗ್ತಾ ಇದ್ದ. ನಾವು ಒಂದೇ ಸತಿ ನೋಡಿದೆ ಅವನು ಮತ್ತಿಗೋಡಿಗೆ ಹೋಗಾದ್ಮೇಲೆ ಅದನ್ನು ನೋಡಿಲ್ಲ. ಅಲ್ಲಿ ಏನಾಯ್ತಂದ್ರೆ ಅವನು ರೆಗ್ಯುಲರ್ ಆಗಿ ಅರಣ್ಯ ಇಲಾಖೆಯವರು ಕಾರ್ಯಾಚರಣೆಗೆ ಉಪಯೋಗ ಮಾಡಿಸ್ಕೊಂತಿದ್ರು. ಕಾಡಲ್ಲಿ ಹೋಗಿ ತರೋದು, ಮತ್ತೆ ಮರ ಗಿಡ ಎತ್ಕೊಂಡು ವಾಕಿಂಗ್ ಆ ಥರ ಎಲ್ಲ ಬೇಕು.
ಹೌದೌದು.
ಗಂಡಾನೆಗೆ ಆ ಥರ ಒಂದು ರೆಗ್ಯುಲರ್ ಆಗಿ ಅಟ್ರಾಕ್ಷನ್ ಇರಲೇಬೇಕು. ಒಂದು ಘಟನೆ ಏನಾಗಿತ್ತಂದ್ರೆ ಅಲ್ಲಿ ಅದೇ ಸುತ್ತಮುತ್ತ ಕಾಡು, ಸಂಜೆ ಹೊತ್ತು ಕಾಡಿಗೆ ಬಿಡ್ತಾರೆ, ಬೆಳಗ್ಗೆ ಅಷ್ಟೊತ್ತಿಗೆ ವಾಪಸ್ ಆನೆ ಕ್ಯಾಂಪಸ್. ಇದೇ ಒಂಥರ ಸಿಸ್ಟಮ್ ಅಲ್ಲಿ ದುಬಾರಿ ಆಗಿರ್ಬೋದು, ಆನೆಗಳಾಗಿರ್ಬೋದು, ಸಕ್ಕರೆ ಬಾಯಿಗೆ. ಅಲ್ಲಿ ಏನಾಗತ್ತಂದ್ರೆ ಅವನು ಕಾಡಿಗೆ ಹೋಗಿರ್ತಾನೆ, ವಾಪಸ್ ಬರುವಾಗ ರೋಡ್ ಅಂತ ಅಲ್ಲಿ ದಾಟುವಾಗ ಅವನು ಬಸ್ಗೆ ಎಲ್ಲ ಬರ್ತದೆ. ಸೀರಿಯಸ್ ಫೇಟಲ್ ಇಂಜುರಿ ಆಗಿ ರೋಡಿಗೆ. ಇನ್ಫ್ಯಾಕ್ಟ್ ವಿಡಿಯೋ ಇದೆ ಒಂದು, ಹೊಸ ಮೈಸೂರು ರೋಡ್ ಇದೆ, ಅಲ್ಲಿ ಒಂದು ಆರ್ಫನೇಜ್, ಒಂದು ಆರ್ಫನೇಜ್ CCTV footage ಅಲ್ಲಿ ಅವ್ನು ಆಕ್ಚುಲಿ ರೋಡ್ ಕ್ರಾಸ್ ಮಾಡೋದೊಂದು ವಿಡಿಯೋ ತುಂಬ ಅದ್ಭುತವಾದ.
ಹಾಂ
ಇನ್ಫ್ಯಾಕ್ಟ್ ಒಂದು ರೋಡ್ ರೈಟ್ ಟು ಲೆಫ್ಟ್ ನೋಡ್ಕೊಂಡು ಕ್ರಾಸ್ ಮಾಡ್ತಾನೆ. ಅದೊಂಥರ ಅಷ್ಟು ಅಡಾಪ್ಟೇಷನ್ ತೋರಿಸಿರೋ ಆನೆ ಅದು.
ಹಾಂ ಸರ್.
ಮೋಸ್ಟ್ಲಿ ನಮಗೆ ಸಿಕ್ಕಿರೋದ್ರಿಂದ ನಾವು ಅವ್ನು ಹೆಚ್ಚಾಗಿ ಹೇಳ್ತೀವಿ ಅದಕ್ಕೆ. ಬಟ್ ಐರಾನಿಕ್ ಆಗಿ ನೋಡಿದ್ರೆ ಅವ್ನು ಸಾಯೋದು ಬಂದು ಒಂದು ಬಸ್ಸಿಂದ.
ಹಾಂ, ಅಷ್ಟು ಕೇರ್ಫುಲ್ ಆಗಿ.
ಅವ್ನು ಕಾಡು ಪ್ರಾಣಿಯಾಗಿರುವಾಗ ಅವನಿಗೆ ತಿಳುವಳಿಕೆ ಇತ್ತು, ರೋಡ್ ಕ್ರಾಸ್ ಮಾಡುವಾಗ ಟ್ರಾಫಿಕ್ನ ಮ್ಯಾನೇಜ್ ಮಾಡಿ ಕ್ರಾಸ್ ಮಾಡಬೇಕು.
ಹೌದು ಹೌದು.
ಬಟ್ ಅವನ ಒಂದು ಪಲ್ಸ್ ಆದ್ಮೇಲೆ, ಅವನೊಂದು ಸಾಕಿರಾನೆ ಮಾಡಾದ್ಮೇಲೆ ಅವ್ನಿಗೆ ಇನ್ಸ್ಟಿಂಕ್ಟ್ ಎಲ್ಲ ಹೊಟ್ಟೋಗ್ಬಿಡ್ತಾವೆ. ವೈಲ್ಡ್ ಇನ್ಸ್ಟಿಂಕ್ಟ್ ಅಂತ ಏನು ಏನಾಗುತ್ತೆ ಅದು ಗೇಜ್ ಮಾಡಕ್ ಬರೋದಿಲ್ಲ, ಇನ್ಸ್ಟಿಂಕ್ಟ್ ವರ್ಕ್ ಆಗೋದಿಲ್ಲ.
ಹಾಂ, ಇನ್ಸ್ಟ್ರಕ್ಷನ್ಸ್ ಹೆಂಗೆ ಕೇರ್ಫುಲ್ ಆಗಿರ್ಬೇಕು.
ಸೊ ಆ ಬಸ್ಸಿಂದ you couldn't time it.
ಅಂದ್ರೆ ಅವ್ನು ಇವತ್ತು ಬದುಕಿದ್ರೆ ಇವತ್ತು ನಾವು ಅವನ ಅಂಬಾರಿ ನಾವು.
ಮೋಸ್ಟ್ಲಿ ಅದೇ, ಯಾಕಂದ್ರೆ ನಾವು ಅಲ್ಲಿ ಕ್ಯಾಂಪಲ್ಲಿ ಇರುವಾಗೆಲ್ಲ ಹುಡುಗರೆಲ್ಲ ಮಾತಾಡಿ ದೊಡ್ಡ ಆನೆ ರೀ, ಸಿಕ್ಕಾಪಟ್ಟೆ ದೊಡ್ಡದು ಅವನು.
ಹೌದು.
ಈಗಲೂ ನಾನು ಆ ಥರ ಒಂದು ಈಗಲೂ ಬನ್ನೇರುಘಟ್ಟದಲ್ಲಿ ಸುಮಾರು ಆನೆಗಳು ನಮ್ಮ ಸಿಬ್ಬಂದಿಗೆಲ್ಲ ಹೋಗ್ತಿರ್ತಾರೆ. ಈಗಲೂ ಕೇಳ್ತಿದ್ದೀನಿ ರಂಗ ಥರ ಯಾವ್ದೋ ಸಿಗ್ತಾ ಸಿಗ್ತಾ ಸಿಗ್ತಾ.
ಹಾಂ ಹಾಂ.
ಇವಾಗ ನಮ್ಮ ಕಾಡಲ್ಲಿ ದೊಡ್ಡ ಆನೆಗಳೇ ಇಲ್ಲ, ಈಗಲೆಲ್ಲ ಪಡ್ಡೆಗಳು ಜಾಸ್ತಿ ಆಗಿದೆ. ದೊಡ್ಡ ಆನೆ ಎಲ್ಲ ಹಿಡ್ದಾಕ್ತೀವಿ ಈ ಥರ, ಅಥವಾ ಸತ್ತೋಗುತ್ತೆ ಈ ಸಂಘರ್ಷದಿಂದ ಏನೋ ಆಗುತ್ತೆ. ಬಟ್ ಈಗಲೂ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ಸೈಜಲ್ಲಿ ನಾನು ಈಗಲೂ ಒಂದು ಆನೆ ನೋಡಿಲ್ಲ. ಅಟ್ಲೀಸ್ಟ್ ನಮ್ಮ ಬನ್ನೇರುಘಟ್ಟ ಹೋಗ್ತೀನಿ, ವೆರಿ ಬಿಗ್.
ಹೌದು ಸರ್.